ನೀವು ಎಷ್ಟೋ ಥರ ಪೂರಿ ತಿಂದಿದ್ದೀರಲ್ಲ ಫ್ರೆಂಡ್ಸ್, ಇವತ್ತು ತುಂಬ ವಿಶೇಷವಾಗಿ ವಿಭಿನ್ನವಾಗಿರೋದು, ನೀವು ಯಾವತ್ತೂ ಟ್ರೈ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂಥ ರುಚಿಯಾಗಿರೋ ಒಂದು ಪೂರಿ ರೆಸಿಪಿ ತಂದಿದ್ದೀನಿ. Welcome to Hema Nagaraj vlogs. ನಾನು ಹೇಮಾ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ. ಕಲರ್ ನೋಡಿ, ಪೂರಿ ಹೆಂಗೆ ಉಬ್ಬಿದೆ ಅಂತ ನೋಡಿ, ಟೆಕ್ಸ್ಚರ್ ನೋಡಿ, ಓಕೆನಾ? ಇದನ್ನು ಯಾವ ರೀತಿ ಮಾಡೋದು? ಯೂಶ್ವಲಿ ಗೋಧಿ ಹಿಟ್ಟು, ಮೈದಾ, ರವೆ ಹಾಕಿ ನೀವು ಮಾಡಿರ್ತೀರ ಅಲ್ವಾ? ಸೊ ಈ ಗ್ರೀನ್ ಕಲರ್ ಬರುತ್ತಾ ಇದು ಮೂರು ಹಾಕಿ ಮಾಡಿದ್ರೆ? ಇಲ್ಲ ಅಲ್ಲ. ಸೊ ವಿಶೇಷವಾಗಿದೆ. ಇದಕ್ಕೆ ಸೈಡ್ಸ್ಗೆ ಚಟ್ನಿ ಆಗಲಿ, ಕುರ್ಮಾ ಆಗಲಿ, ಸಾಗು ಆಗಲಿ ಎಂಥದ್ದು ಬೇಡ. ಕಡಲೆಬೇಳೆಯಲ್ಲಿ ನೀವು ಯಾವತ್ತಾದರೂ ಕೂಟು ಮಾಡಿದ್ದೀರಲ್ವಾ? ಮತ್ತು ಕಡಲೆಬೇಳೆ ಒಬ್ಬಟ್ಟು ಮಾಡಿದ್ದೀರಾ, ಕಡಲೆಬೇಳೆ ವಡೆ ಮಾಡಿದ್ದೀರಾ, ಕಡಲೆಬೇಳೆ ಉಪಯೋಗಿಸ್ಕೊಂಡು ಯಾವತ್ತಾದರೂ ನೀವು ಪೂರಿ ಮಾಡಿದ್ದೀರಾ ಇಲ್ವಾ? ಹಂಗಾದರೆ ಇವತ್ತಿನ ರೆಸಿಪಿ ನಿಮಗೋಸ್ಕರ ತುಂಬ ವಿಶೇಷವಾಗಿದೆ. ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ನೋಡಿ. ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಈಸಿಯಾಗಿ ಹೇಳ್ಕೊಡ್ತೀನಿ. ಇಲ್ಲಿ ಒಂದು ಕಡಾಯಿ ತೊಗೊಂಡು ಒಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡು, ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಂಡು ಎರಡು ಹಸಿಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ತಿದ್ದೀನಿ. ಸುಮಾರು ಜನ ನನಗೆ ಗ್ಯಾಸ್ಟ್ರಿಕ್ ಅಂತ ಹೇಳ್ತಾರಲ್ಲ, ಈ ಪೂರಿ ತಿ ಕೆಲವ್ರಿಗೆ ಎಣ್ಣೆಲಿ ಕರ್ದು ತಿಂದಿದ ತಕ್ಷಣ ಎದೆ ಉರಿ ಬರುತ್ತೆ ಅಂತ ಹೇಳ್ತಾರೆ. ಅಂಥವ್ರಿಗೆ ಈ ಹಸಿಮೆಣಸಿನ್ಕಾಯಿ ಈ ಥರ ಫ್ರೈ ಮಾಡಿ ಹಾಕ್ಕೊಳ್ಳಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರೋಲ್ಲ. ಸೊ ನೋಡಿ, ಜೀರಿಗೆ ಹಾಕಿದೆ, ಎರಡು ಹಸಿಮೆಣಸಿನ್ಕಾಯಿ. ಖಾರ ತಿನ್ನೋರಾದರೆ ಜಾಸ್ತಿ ಮಾಡ್ಕೊಳ್ಳಿ. ಒಂದು ಕೈ ಮುಷ್ಟಿಯಷ್ಟು ಫ್ರೆಶ್ ಆಗಿರೋ ಮೆಂತ್ಯ ಸೊಪ್ಪು ಹಾಕಿದ್ದೀನಿ, ಓಕೆನಾ? ಮೆಂತ್ಯ ಸೊಪ್ಪು ಇಲ್ಲ ನಮ್ಮ ಮನೇಲಿ ಅಂತಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಇನ್ಯಾವುದು ಸಬ್ಸಿಗೆ, ದಂಟು ಅವೆಲ್ಲ ಬರೋಲ್ಲ. ಇದಕ್ಕೆ ಆಲ್ಟರ್ನೇಟಿವ್, ಮೆಂತ್ಯ ಸೊಪ್ಪು ಆಲ್ಟರ್ನೇಟಿವ್ ಕೊತ್ತಂಬರಿ ಮತ್ತು ಕರಿಬೇವು, ಓಕೆನಾ? ಒಂದೊಂದಕ್ಕೂ ಒಂದೊಂದು ಫ್ಲೇವರ್ ಚೇಂಜ್ ಆಗುತ್ತೆ, ಓಕೆನಾ? ನಾನು ಮೆಂತ್ಯ ಸೊಪ್ಪು ಹಾಕಿ ಮಾಡಿದ ಪೂರಿನೇ ನಿಮಗೆ ಕೊತ್ತಂಬರಿ ಕರಿಬೇವು ಬರೋಕ್ಕೆ ಸಾಧ್ಯ ಅಲ್ಲ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಎರಡು ಚಮಚದಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಅಚ್ಕಾರದ ಪುಡಿ ಹಾಕ್ತಿಲ್ಲ, ಯಾಕಂದರೆ ಸ್ಕಿಪ್ ಮಾಡಿದ್ದೀನಿ. ಅದು ಬದಲು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿದ್ದೀನಿ. ಯಾವತ್ತಾದರೂ ಈ ಥರ ಮಾಡಿದ್ದೀರಾ ನೀವು ಪೂರಿಗೆ? ಇಲ್ಲ ಅಲ್ವಾ? ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಇನ್ ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ, ಅಂದರೆ ರೆಡ್ ಕಲರ್ಗೆ ಪ್ರೆಸ್ ಮಾಡಿ, ತ್ರೀ ಡಾಟ್ಸಲ್ಲಿ ಲೈಕು ಶೇರ್ ಮಾಡಿ ಅಂತ ಹೇಳ್ತಾ, ಇದನ್ನು ಯೂಶ್ವಲಿ ನಾನು ಮಕ್ಳಿಗೆ ಮಾಡ್ಕೊಡ್ತೀನಿ. ಅದೇ ಪೂರಿ ಈಗಿನ ಕಾಲದ ಮಕ್ಕಳಿಗೆ ವೆರೈಟಿ ಕೇಳ್ತಾರೆ, ಇಲ್ಲಾಂದರೆ ಹೋಟ್ಲಿಂದ ತಂದ್ಕೊಡು ಅಂತ ಕೇಳ್ತಾರೆ. ಪ್ರತಿದಿನ ಹೋಟ್ಲಲ್ಲಿ ತಂದ್ಕೊಡೋಕ್ಕೆ, ವಾರಕ್ಕೊಂದ್ಸಲ ಹೋಟ್ಲಲ್ಲಿ ತಂದ್ಕೊಡೋಕ್ಕೆ ನನ್ನ ಕೈಲಂತೂ ಸಾಧ್ಯ ಇಲ್ಲ. ಫೈನಾನ್ಷಿಯಲ್ ನಾವು ಮನೆ ಕಟ್ತಿದ್ದೀವಿ, ನಂಬರ್ ಒನ್. ಎರಡನೇದು, ಹೋ ಹೋಟ್ಲಲ್ಲಿ ತಿನ್ನೋದು ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಸೊ ನಾವೇ ಯಾಕೆ ಹೋಟ್ಲು ಮೀರ್ಸೋಂಥ ಅಡುಗೆ ಮಾಡಬಾರ್ದು? ಮನೇಲೆಲ್ಲ ಪದಾರ್ಥ ಇರುತ್ತೆ, ಒಂದು ಐದು ನಿಮಿಷ ಫ್ರೀ ಮಾಡ್ಕೊಳ್ಳೋಣ. ಈ ಕಡಲೆಬೇಳೆನ ಫ್ರೆಂಡ್ಸ್ ಬೆಳಗ್ಗೆ ನೆನೆ ಹಾಕ್ಕೊಂಡಿದ್ದೀನಿ ಒಂದು. ಇದನ್ನು ಒಂದು ನಾಲ್ ಇಬ್ರಿಗೆ ಇಬ್ಬರಿಂದ ಮೂರು ಜನಕ್ಕೆ ಸರ್ವ್ ಮಾಡ್ತಾಯಿದ್ದೀನಿ ಪೂರಿನ, ಓಕೆನಾ? ನೋಡಿ, ಕಡಲೆಬೇಳೆನ one hour one and half hour ನೆನೆಸ್ಕೊಳ್ಳಿ. ಮರ್ತೋದ್ರಿ ಕಡಲೆಬೇಳೆ ನೆನೆಸೋಕ್ಕೆ, ಇಮಿಡಿಯೇಟಾಗಿ ಬೇಕು ನಮ್ಗೆ ಅರ್ಧ ಗಂಟೆಯಲ್ಲಿ ಅಂದರೆ ಬಿಸಿನೀರಲ್ಲಿ ನೆನೆ ಹಾಕ್ಕೊಳ್ಳಿ. ಈಗ ಕಡಲೆಬೇಳೆನ ತರ್ತರಿಯಾಗಿ ರುಬ್ಕೊಂಡು ಮೆಂತ್ಯ ಮೆಂತ್ಯ ಸೊಪ್ಪು, ಜೀರಿಗೆ, ಹಸಿಮೆಣಸಿನ್ಕಾಯಿ, ಉಪ್ಪು, ಧನಿಯಾ ಪುಡಿ ಇರೋದು ಪೇಸ್ಟ್ನ ಹಾಕ್ಕೊಂಡು ಎರಡೇ ಎರಡು ಚಮಚ ನೀರು, ಯಾವ ಪಾತ್ರೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದನೋ ಅದರಲ್ಲಿ ನೀರು ತೊಗೊಂಡು ನೋಡಿ, ಇದು ಇದು ಇಂಪಾರ್ಟೆಂಟು. ಈ ಕನ್ಸಿಸ್ಟೆನ್ಸಿ ಒಂದು ಸಲ ನೋಡ್ಕೊಳ್ಳಿ ಫ್ರೆಂಡ್ಸ್. ನಾನು ತೋರಿಸ್ತಾ ಇದ್ದೀನಿ ನಿಮಗೆ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಕನ್ಸಿಸ್ಟೆನ್ಸಿ ಇರಬೇಕು, ಎಲ್ಲೂ ನಮಗೆ ತರ್ತರಿಯಾಗಿ ಸಿಗಬಾರ್ದು, ಓಕೆನಾ? ಈ ಥರ ಯಾವತ್ತಾದರೂ ಮಾಡಿದ್ದೀರಾ ಪೂರಿ? ಇಲ್ವಾ? ಬನ್ನಿ, ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಬಿಡ್ತೀನಿ.
ತುಂಬ ಚೆನ್ನಾಗೈತೆ. ಇದನ್ನು ಮಾಡಿಕೊಡಿ, ಇದನ್ನ ಅರ್ಧ ಗಂಟೆ ಒನ್ ಅವರ್ ಆದರೂ ಅದೇ ಥರ ಉಬ್ಬಿರುತ್ತೆ. ಆಮೇಲೆ ಎಲ್ಲ ಇದರಲ್ಲೇ ಇರುತ್ತೆ. ಇದಕ್ಕೆ ನಾನು ಇವಾಗ ಒಂದು ಮೆಷರ್ಮೆಂಟ್ ಒಂದು ಕಪ್ಪಷ್ಟು ಆ ಪೇಸ್ಟ್ ಆಯಿತು ಅಂದರೆ ಅದಕ್ಕೆ ಒಂದೂವರೆ ಕಪ್ಪಿಂದ ಒಂದು ಮುಕ್ಕಾಲು ಕಪ್, ಎರಡು ಕಪ್ ಒಳಗೇನೆ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಸಾಗು, ಚಟ್ನಿ, ಸಾಂಬಾರು, ಪಲ್ಯ ಎಂಥದ್ದು ಬೇಡ. ಮಕ್ಕಳೇ ಕೇಳ್ತಾರೆ ಏನಿಂದ ಮಾಡಿದೆ ಪೂರಿ, ಹಾಗೆ ನಮ್ಮನೇಲಂತೂ ಹಾಗೆ ತಿಂದ್ಬಿಡ್ತಾರೆ, ಇದಕ್ಕೇನೂ ಕೇಳಲ್ಲ ಅವ್ರು ಯೂಶ್ವಲಿ. ನಾನು ಅದಕ್ಕೆ ಸ್ವಲ್ಪ ಉಪ್ಪಿನಕಾಯಿ ಅಥವಾ ಚಟ್ನಿ ಪುಡಿ ಹಾಕ್ಕೊಂಡು ತಿಂತೀನಿ. ತುಂಬ ವಿಶೇಷವಾಗಿದೆ, ಒಂದು ಸಲ ಟ್ರೈ ಮಾಡಿ, ನೀವೇ ಅಂತೀರಾ ಹೇಮಾ ಸಿಸ್ಟರ್ ತುಂಬ ಚೆನ್ನಾಗಿದೆ ಅಂತ. ಸೊ ನಾಳೆ ಇನ್ನೊಂದು ಇದೇ ಥರ ಇನ್ನೊಂದು ಒಳ್ಳೆ ರೆಸಿಪಿ ಇದೆ, ಅದು ಈ ಸೀಸನು ಈ ವಿಂಟರ್ಗೆ ಹೇಳಿ ಮಾಡಿಸಿದ್ದು. ಮೆಂತ್ಯ ಸೊಪ್ಪಂತೂ ಫ್ರೆಶ್ಶಾಗಿ ಸಿಗುತ್ತೆ ನೋಡಿ. ಈ ಥರ ಡವ್ ರೆಡಿ ಆಗಬೇಕು. ಇದನ್ನು ನೆನೆ ಹಾಕಬೇಕು, ಐದು ನಿಮಿಷ ನೆನೆಸ್ಬೇಕು, ಏನಿಲ್ಲ, ಇಮ್ಮಿಡಿಯೇಟ್ ಫಟಾಫಟ್. ಮತ್ತು ಇನ್ನೊಂದು ಏನಂದರೆ ಒಂದು ಪೇಸ್ಟ್ ಥರ ಆಗಬೇಕು ಅದು. ಇನ್ನೊಂದು ಬಂದುಬಿಟ್ಟು ಆದಷ್ಟು ಒಣ ಹಿಟ್ಟನ್ನ ಕಮ್ಮಿ ಹಾಕೋಣ. ಅದು ತೆಳ್ಳಕ್ಕೆ ಎಷ್ಟು ತೆಳ್ಳಕ್ಕಿರಬೇಕು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಹೊಗೆ ಬರಂಗೆ ಕಾದಿರಬೇಕು, ಆವಾಗಲೇ ಪೂರಿ ಉಬ್ಕೊಂಡು ಬರೋದು. ಹೋಟ್ಲೆಲ್ಲ ಚೆನ್ನಾಗಿ ಹೊಗೆ ಬರಂಗೆ ಕಾಯಿಸಿಟ್ಟಿರ್ತಾರೆ ಬಾಣಲಿನ. ನೋಡಿ ತಿಕ್ನೆಸ್ ನೋಡಿ ಫ್ರೆಂಡ್ಸ್, ತೋರಿಸ್ತೀನಿ ನಿಮಗೆ. ಈ ಥರ ಇರಬೇಕು ತಿಕ್ನೆಸ್ಸು, ನಿಮ್ಗೆ ಕಾಣ್ತಿದೆಯಾ? ತೆಳ್ಳಕ್ಕಿರಬೇಕು. ಬನ್ನಿ ಅದನ್ನು ಒಂದೊಂದೇ ಕರೆದು ಅವು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತು. ಸೊ ಇದಂತೂ ಡಿಫ್ರೆಂಟ್ ಆಗಿರೋ ಹೊಸ ರೆಸಿಪಿ, ಓಕೆನಾ? ಕಡಲೆಬೇಳೆ ಹಾಕಿ ಮಾಡಿರೋ ಪೂರಿ ಯಾರೂ ಮಾಡಿಲ್ಲ. ಕಡಲೆಬೇಳೆ ಚಪಾತಿ ಮಾಡಿದಾರೇನೋ ಅಂತ ನಾನು ಗೊತ್ತಿಲ್ಲ. ನೋಡಿ ಇಷ್ಟು ತೆಳ್ಳಕ್ಕೆ ಲಟ್ಟಿಸ್ಬೇಕು. ಎಷ್ಟು ಚಲ್ ತೆಳ್ಳಕ್ಕೆ ಲಟ್ಟಿಸ್ತೀರೋ ನಿಮ್ಮ ಪೂರಿ ಅಷ್ಟೇ ಚೆನ್ನಾಗಿ ಉಬ್ಬತ್ತೆ. ಜಾಸ್ತಿ ಮಾಡೋಂಗಿದ್ರೆ ಇದಿದೆಯಲ್ಲ ಪ್ರೆಸ್ಸರು, ಅದ್ರಲ್ಲಿ ಮಾಡಿ ಮಾಡಿ ಸರ್ವ್ ಮಾಡ್ಬೋದು. ಸೊ ಇವತ್ತಿನ ರೆಸಿಪಿ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ನಾಳೆ ಇನ್ನೊಂದು ಸೂಪರ್ ಡೂಪರ್ ವೀಡಿಯೋ ತರ್ತೀನಿ ಅಂತ ಹೇಳ್ತಾ, ನೋಡಿ ಹೆಂಗೆ ಉಬ್ಕೊಂಡು ಬಂದಿದೆ, ನಿಮಗೆ ಪ್ರೂಫ್ ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ, ಓಕೆನಾ? ಏನೂ ಗಿಮಿಕ್ಕಿಲ್ಲ, ಟ್ರಿಕ್ಸ್ ಇಲ್ಲ, ಡೈರೆಕ್ಟ್. ಸೊ ಬನ್ನಿ ಅದನ್ನು ಪ್ಲೇಟಿಂಗ್ ಮಾಡಿಬಿಟ್ಟು ಬ್ಯಾಟಿಂಗ್ ಮಾಡೋಣ ವೀಡಿಯೋ ಆದಮೇಲೆ ಅಲ್ವಾ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ನೀವು ಟ್ರೈ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೇನು ಬಂತು, ಯಾವ ರೀತಿ ನಾನು ಮಿಸ್ಟೇಕ್ ಆಯಿತಾ ನಿಮ್ಮದು, ಅಥವಾ ಪೇಸ್ಟ್ ಮಾಡೋದ್ರಲ್ಲಿ ಮಿಸ್ಟೇಕ್ ಆಯಿತಾ, ಹಿಟ್ಟು ಕಲಸೋದ್ರಲ್ಲಿ, ಸೊ ಇದೆಲ್ಲ ನನ್ನ ಜೊತೆ ಶೇರ್ ಮಾಡಿ. ಆಲ್ಮೋಸ್ಟ್ ಇದು ನೈಂಟಿ ನೈನ್ ಪರ್ಸೆಂಟ್ ಸಕ್ಸಸ್ ಆಗೋ ವೀಡಿಯೋನೇ ತಂದಿದ್ದೀನಿ, ಎಲ್ಲರೂ ಟ್ರೈ ಮಾಡಬೇಕು. ಈ ವಿಂಟರಲ್ಲಿ ನಮಗೆ ಬಟಾಣಿ ಸೊಪ್ಪುಗಳು ಫ್ರೆಶ್ಶಾಗಿ ಸಿಗುತ್ತೆ, ದಯವಿಟ್ಟು ಮಿಸ್ ಮಾಡಬೇಡಿ, ಎಲ್ಲರೂ ಟ್ರೈ ಮಾಡಿ. ಹೋಗಿ ಬರಲಾ?